ಪಶ್ಚಿಮ ಬಂಗಾಳದ ಮಧುವ ಸಮುದಾಯದ ನುಸುಳುಕೋರರನ್ನ ರಕ್ಷಣೆ ಮಾಡುವ ಉದ್ದೇಶದಿಂದ bjp ಹಿಂದೂ ಕಾರ್ಡ್ ಎಂಬ ಯೋಜನೆಯನ್ನ ಹಮ್ಮಿಕೊಂಡಿದ್ದು, ಇದು ವಿವಾದಕ್ಕೆ ತುತ್ತಾಗಿದೆ. 50 ರೂಪಾಯಿಯನ್ನ ಪಡೆದುಕೊಂಡು ಮಧುವ ಸಮುದಾಯದ ಜನರಿಗೆ ಹಿಂದೂ ಕಾರ್ಡ್ ವಿತರಣೆ ಮಾಡ್ತಾ ಇರುವುದಾಗಿ the wire ಎಂಬ ಅಂತರ್ಜಾಲ ಪತ್ರಿಕೆ ವರದಿ ಮಾಡಿದೆ. ಕೇಂದ್ರ ಸಚಿವ ಶಾಂತನು ಠಾಕೂರ್ ಇವರು ಈ ಯೋಜನೆಯನ್ನ ಲೀಡ್ ಮಾಡ್ತಾ ಇದ್ದಾರೆ ಎಂಬ ಮಾಹಿತಿ ಸಿಕ್ಕಿರುವಂಥದ್ದು.
ಪ್ರತಿಯೊಬ್ಬರೂ 50 ಅಥವಾ 100 ರೂಪಾಯಿ ನೀಡಿ ಎರಡು ಫೋಟೋಗಳನ್ನು ಕೊಟ್ಟರೆ ಗುರುತಿನ ಚೀಟಿಯನ್ನ bjp ವಿತರಿಸುತ್ತಿದೆ ಅಂತ ತಿಳಿದು ಬಂದಿದೆ. ಆರಂಭದಲ್ಲಿ ನಾವು ಒಂದು ಮಧುವ ಮಹಾಸಂಘ ಯೋಗ್ಯತಾ ಕಾರ್ಡ್ ಅನ್ನು ತಯಾರಿಸುತ್ತೇವೆ. ಆ ಬಳಿಕ ಆಧಾರ್ ಮತ್ತು ಫೋಟೋಗಳನ್ನು ಉಪಯೋಗಿಸಿ ಒಂದು ತಿಂಗಳ ಒಳಗೆ ಹಿಂದೂಗಳೆಂದು ಗುರುತು ಹಚ್ಚುವ ಕಾರ್ಡ್ ಅನ್ನು ನೀಡುತ್ತೇವೆ ಎಂದು bjp ಜಿಲ್ಲಾ ಉಪಾಧ್ಯಕ್ಷ ಮತ್ತು ಮಧುವ ಮಹಾಸಂಘ ನಾಯಕರಾದ ಬಿನಯ್ ವಿಶ್ವಾಸ್ ದಿ ವೈರ್ನೊಂದಿಗೆ ಮಾತನಾಡುತ್ತಾ ಹೇಳಿದ್ದಾರೆ. ಇಲ್ಲಿ ಹಿಂದೂ ಎಂದು ಗುರುತು ಹಚ್ಚುವ ಕಾರ್ಡ್ ಅನ್ನು ವಿತರಿಸಲಾಗುತ್ತಿದೆ. ಈ ಕಾರ್ಡ್ ಅನ್ನು ಉಪಯೋಗಿಸಿ ಪೌರತ್ವ ತಿದ್ದುಪಡಿ ನಿಯಮದ ಅಡಿಯಲ್ಲಿ ಭಾರತೀಯ ನಾಗರಿಕತ್ವಕ್ಕೆ ಅರ್ಜಿ ಸಲ್ಲಿಸುವುದಕ್ಕೆ ಸುಲಭವಾಗಲಿದೆ ಎಂದು ಕ್ಯಾಂಪ್ನಲ್ಲಿ ಅನೌನ್ಸ್ ಮಾಡಲಾಗಿದೆ. ನಮ್ಮ ಜನರು ಭಾರತ ಮತ್ತು ಬಾಂಗ್ಲಾದೇಶದಲ್ಲಿ ಹಂಚಿ ಹೋಗಿದ್ದಾರೆ. ನಾವು ಅವರಿಗೆ ಐಡೆಂಟಿಟಿ ತಿಳಿದುಕೊಳ್ಳುವ ರೀತಿಯಲ್ಲಿ ಮಧುವ ಕಾರ್ಡ್ ಹಂಚುತ್ತೇವೆ. ಆ ಬಳಿಕ ಹಿಂದೂ ಕಾರ್ಡ್ ಹಂಚುತ್ತೇವೆ ಎಂದು ಕೇಂದ್ರ ಸಚಿವರ ಸಹೋದರ ಸುಬ್ರತ್ ಠಾಕೂರ್ ಹೇಳಿದ್ದಾರೆ. ಈಗಾಗಲೇ ಇಂತಹ ಶಿಬಿರಗಳಿಂದ ಸಾವಿರಾರು ಮಂದಿ ಹಿಂದೂ ಕಾರ್ಡ್ ಪಡೆದುಕೊಂಡಿದ್ದಾರೆ. ಬಾಂಗ್ಲಾದೇಶದಿಂದ ಭಾರಿ ದೊಡ್ಡ ಪ್ರಮಾಣದಲ್ಲಿ ಪಶ್ಚಿಮ ಬಂಗಾಳದ ವಿವಿಧ ಜಿಲ್ಲೆಗಳಿಗೆ ನುಸುಳಿ ಅಲ್ಲಿ ವಾಸಿಸುತ್ತಿರುವ ಅತಿದೊಡ್ಡ ಪರಿಶಿಷ್ಟ ಜಾತಿಯಾಗಿ ಮಧುವ ಸಮುದಾಯ ಗುರುತಿಸಿಕೊಂಡಿದೆ.